ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಒಂದು ಅಪ್ಡೇಟ್ ಇದೆ ಇಲ್ಲಿ. ನೇಮಕಾತಿ ಪರೀಕ್ಷೆಗಳಲ್ಲಿ ಸುಮಾರು 22 ಕೃಪಾಂಕ ಅಂಕಗಳನ್ನು ನೀಡಲಾಗಿದೆ. ಸೊ ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಹುದ್ದೆಗೆ ಸಂಬಂಧಪಟ್ಟ ಹಾಗೆ 22 ಈ ಕೃಪಾಂಕದ ಅಂಕಗಳನ್ನು ಘೋಷಣೆ ಮಾಡಲಾಗಿದೆ. ಎಲ್ಲವನ್ನ ಕ್ವಿಕ್ ಮುಗಿಸ್ಬಿಡ್ತೀನಿ ನಾನು ಒಂದು 5ರಿಂದ 6 ನಿಮಿಷದಲ್ಲಿ. ಸೊ ಒಂದು ಮಾಹಿತಿಗಾಗಿ, ಅಂದ್ರೆ ಯಾರೆಲ್ಲ ಈ ಇಲಾಖೆಯಲ್ಲಿ ಎಕ್ಸಾಮ್ ಅನ್ನ ಫೇಸ್ ಮಾಡಿದ್ರೆ ಅವರಿಗೆಲ್ಲ ಹೆಲ್ಪ್ ಆಗ್ಬೋದು. ಸೊ let's begins. ಇಲ್ಲಿ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗ, that is KPSC, Karnataka Public Service Commission ಅಂತ ಹೇಳ್ತೀವಿ ನಾವು. ಸೊ ಕಳೆದ ಜನವರಿ 19ರಿಂದ ಅಂತ, ಸೊ ಕಳೆದ ಜನವರಿ 19ರಿಂದ ನಡೆಸಿದ್ದ ವಿವಿಧ ಗ್ರೂಪ್ ಬಿ ವೃಂದದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗಳಲ್ಲಿ ನೋಡಿ, ಯಾವ ವೃಂದದ ಪರೀಕ್ಷೆಗಳು, ವಿವಿಧ ಬಿ ಗ್ರೂಪ್ ವೃಂದದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗಳಲ್ಲಿ ಒಟ್ಟಾರೆಯಾಗಿ 22 ಕೃಪಾಂಕವನ್ನು ಇಲ್ಲಿ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಡಿಕ್ಲರೇಷನ್ ಮಾಡಿಬಿಟ್ಟಿದ್ದಾರೆ KPSC department ಅವರು. ನೋಡಿ, ಜನವರಿ 19ರಿಂದ ಯಾವೆಲ್ಲ ಎಕ್ಸಾಮ್ಸ್ ಕಂಡಕ್ಟ್ ಆಗಿತ್ತು, ಅದು ಬಂದ್ಬಿಟ್ಟು ಗ್ರೂಪ್ ಬಿ ವೃಂದದ ಒಂದು ಪೋಸ್ಟ್ಗೆ ಸಂಬಂಧಪಟ್ಟ ಹಾಗೆ ಅಂತ. ಫೆಬ್ರವರಿ 18ರಂದು ನೋಡಿ, ಯಾವುದ ಹುದ್ದೆಗೆ ಎಕ್ಸಾಮ್ನ ಮಾಡಿದ್ರೆ ಅವರು. ಫೆಬ್ರವರಿ 18ರಂದು ನಡೆದಿದ್ದ ಭೂಮಾಪನ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರ ಹುದ್ದೆಯ, ನೋಡಿ ಯಾವುದು, ಭೂಮಾಪನ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರ ಹುದ್ದೆಯ ನಿರ್ದಿಷ್ಟ ಪತ್ರಿಕೆ 2, ಅದರ ಒಂದು ಸಬ್ಜೆಕ್ಟ್ ಕೋಡ್ ಕೂಡ ಅವರೇ ಮೆನ್ಷನ್ ಮಾಡಿದ್ರೆ 614 ಅಂತ. ಸೊ ಈ ಒಂದು ಹುದ್ದೆಗೆ ಬರೋಬ್ಬರಿ 7 ಕೃಪಾಂಕಗಳನ್ನ ನೀಡಲಾಗಿದೆ ಅಂತ. ಇನ್ನು ಇದನ್ನ ಹೊರತುಪಡಿಸಿದ್ರೆ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್ ಹುದ್ದೆಗಳಿಗೆ ನಡೆಸಲಾಗಿದ್ದ ನಿರ್ದಿಷ್ಟ ಪತ್ರಿಕೆ 2, ಅದರ ಒಂದು ಸಬ್ಜೆಕ್ಟ್ ಕೋಡ್ ಕೊಟ್ಟಿದ್ದಾರೆ 613 ಅಂತ ಹೇಳಿ. ಸೊ ಅದಕ್ಕೆ ಸುಮಾರು 6 ಗ್ರೇಸ್ ಮಾರ್ಕ್ಸ್ ನೀಡಲಾಗಿದೆ. ಈ ಎರಡೂ ಪತ್ರಿಕೆಗಳಲ್ಲಿ ಹಲವು ಉತ್ತರಗಳನ್ನು ಬದಲಾವಣೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ನಾನು ಏನ್ ಹೇಳ್ದೆ ಈಗ ನಿಮಗೆ, ಸೊ ಮೊದಲನೇದು ಬಂದು ಭೂಮಾಪನ ಇಲಾಖೆಯ ಸಹಾಯಕ ನಿರ್ದೇಶಕರ ಹುದ್ದೆ, ಇನ್ನು ಅದನ್ನ ಬಿಟ್ರೆ ಜಲಸಂಪನ್ಮೂಲ ಡಿಪಾರ್ಟ್ಮೆಂಟ್ ಅಲ್ಲಿ ಬರ್ತಕ್ಕಂಥ ಸಹಾಯಕ ಇಂಜಿನಿಯರ್ ಹುದ್ದೆಗಳು, ಇವೆರಡೂ ಪೇಪರ್ಸ್ ಅಲ್ಲೂ ಕೂಡ ಆನ್ಸರ್ಸ್ ಅನ್ನ ಇಲ್ಲಿ ಬದಲಾವಣೆ ಮಾಡಿದ್ರು ಅಂತ ಅಲ್ಲಿ ಹೇಳಲಾಗಿತ್ತು ಮುಂಚೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ, ಅದು ಸಾಕಷ್ಟು ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಸೊ ಇದ್ರ ಬದಲಾಗಿ ಕೆಲವು ಪರ್ಯಾಯ ಉತ್ತರಗಳನ್ನು ನೀಡಲಾಗಿತ್ತು. ಸುಮಾರು 200 ಪ್ರಶ್ನೆಗಳಲ್ಲಿ 37 ಉತ್ತರಗಳಿಗೆ ತಿದ್ದುಪಡಿಯಾಗಿದೆ ಅಂತ. ಹಾಗಾಗಿ ತುಂಬಾ ಜನ ಸರಿಯಾಗಿ ಬರೆದಿದ್ರು ಕೂಡ ಅವರಿಗೆ ಮಾರ್ಕ್ಸ್ ಸಮಸ್ಯೆ ಆಗಿತ್ತು. ಅಂದ್ರೆ ಇಲಾಖೆ ಮಾಡಿರ್ತಕ್ಕಂಥ ತಪ್ಪುಗಳಿಂದ ಏನಾಗುತ್ತೆ, ಸೊ ಅವರೇ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಹಾಗಾಗಿ ಸುಮಾರು ಬಿ ಗ್ರೂಪ್ ಒಂದೊಂದು ಹುದ್ದೆಗಳಲ್ಲಿ 22 ಈ ಕೃಪಾಂಕವನ್ನು ಅಥವಾ ಗ್ರೇಸ್ ಮಾರ್ಕ್ಸ್ ಡಿಕ್ಲೇರ್ ಮಾಡ್ಬೋದು ಅವರು. ಎಲ್ಲಾ ಹುದ್ದೆಗಳಿಗೂ ಏಕರೂಪವಾಗಿದ್ದ ಸಾಮಾನ್ಯ ಪತ್ರಿಕೆಯಲ್ಲಿ ಆಲ್ಮೋಸ್ಟ್ ಈಗ ಎಲ್ಲಾ ಪೋಸ್ಟ್ಗೂ ಒಂದು ಸಾಮಾನ್ಯ ಪತ್ರಿಕೆ ಅಂತಿರುತ್ತೆ, ಅದು ಸಬ್ಜೆಕ್ಟ್ ಕೋಡ್ ಬಂದು 608, 608. ಅದರಲ್ಲಿ ಒಟ್ಟು 3 ಕೃಪಾಂಕ, 2 ಉತ್ತರ ಬದಲಾವಣೆ ಹಾಗೂ ಒಂದು ಪ್ರಶ್ನೆಗೆ ಪರ್ಯಾಯ ಉತ್ತರವನ್ನು ನೀಡಲಾಗಿದೆ. ನೋಡಿ, 2 ಪ್ರಶ್ನೆಯನ್ನ ಬದಲಾವಣೆ ಮಾಡೋದ್ರಿಂದ ಏನಾಗುತ್ತೆ, 2 ಕೃಪಾಂಕವನ್ನು ಕೊಟ್ಟರು. ಸೊ ಒಂದು ಪ್ರಶ್ನೆಗೆ ಪರ್ಯಾಯ ಉತ್ತರವನ್ನು ನೀಡಿದ್ದಾರೆ. ಹಾಗಾಗಿ ಅಲ್ಲಿ 3 ಕೃಪಾಂಕವನ್ನು ಕೊಡಲಾಗಿದೆ. ಇನ್ನು ನಿರ್ದಿಷ್ಟ ಪತ್ರಿಕೆಗೆ ಅದು ಕೂಡ ಸಬ್ಜೆಕ್ಟ್ ಕೋಡ್ ಮೆನ್ಷನ್ ಮಾಡಿದ್ರೆ 609, 3 ಕೃಪಾಂಕ, 8ಕ್ಕೆ ಬದಲಿ ಉತ್ತರ ಹಾಗೂ 1ಕ್ಕೆ ಪರ್ಯಾಯ ಉತ್ತರವನ್ನು ಘೋಷಣೆ ಮಾಡಲಾಗಿತ್ತು ಅಂತ ಆ ಒಂದು ಪತ್ರಿಕೆಯಲ್ಲಿ. ನೋಡಿ ಯಾವುದು, ಸೊ ಎಲ್ಲಾ ಹುದ್ದೆಗಳಿಗೂ ಏಕರೂಪವಾಗಿದ್ದಂತ ಒಂದು ಜನರಲ್ ಪೇಪರ್ ಅಂತ ಬರುತ್ತೆ ನಿಮ್ಗೆ. ಆಲ್ಮೋಸ್ಟ್ CET face ಮಾಡೋರಿಗೆ ಅದೆಲ್ಲ ಗೊತ್ತಿರ್ತದೆ. ಸೊ ಆ ಒಂದು ಪತ್ರಿಕೆಗಳಲ್ಲಿ. ಇನ್ನು ನೆಕ್ಸ್ಟ್ BBMP ಸಹಾಯಕ ಇಂಜಿನಿಯರ್ ಹುದ್ದೆಗಳ ಎರಡನೇ ಪತ್ರಿಕೆಗೆ ಸಬ್ಜೆಕ್ಟ್ ಕೋಡ್ ಬಂದು ಯಾವುದು, 610, BBMP ಸಹಾಯಕ ಇಂಜಿನಿಯರ್ ಹುದ್ದೆಗಳ ಎರಡನೇ ಪತ್ರಿಕೆ ಅದು 3 ಕೃಪಾಂಕ ಹಾಗೂ ಜೊತೆಗೆ 8 ಉತ್ತರಗಳ ಬದಲಾವಣೆ ಮತ್ತು 2 ಉತ್ತರಗಳಿಗೆ ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. ಚೇಂಜಸ್ ಮಾಡೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಆಲ್ಟರ್ನೇಟಿವ್ ಆಗಿ ಯಾವ ಆನ್ಸರ್ಸ್ ಅನ್ನ ಕೊಟ್ಟಿದ್ದಾರೆ ಅದನ್ನು ಕೂಡ ಇಲ್ಲಿ ಹೇಳಲಾಗಿದೆ ಅಂತ. ಇನ್ನು ಅದನ್ನ ಬಿಟ್ಟರೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರ ಹುದ್ದೆ ಪತ್ರಿಕೆಗೆ ನೋಡಿ, ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೋ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹುದ್ದೆಗಳು ಅಂತ ಬರುತ್ತೆ ಅಲ್ಲಿ. ಸೊ ಆ ಒಂದು ಹುದ್ದೆಯ ಪತ್ರಿಕೆಗೆ ಸಬ್ಜೆಕ್ಟ್ ಕೂಡ ಹೇಳಿದ್ದಾರೆ 611 ಅಂತ. ಸೊ ಅಲ್ಲಿ 4 ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. 8 ಉತ್ತರವನ್ನು ಅಲ್ಲಿ ಬದಲಾವಣೆ ಮಾಡಲಾಗಿದೆ. ಸುಮಾರು 2 ಪ್ರಶ್ನೆಗಳಿಗೆ ಅಲ್ಲಿ ಬದಲಿ ಉತ್ತರವನ್ನು ನೀಡಲಾಗಿದೆ. ಸೊ ಮುಂದುವರೆದಂತೆ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್ ಮೆಕ್ಯಾನಿಕಲ್ ಬರುತ್ತೆ ಅಲ್ಲಿ. ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್ ಅಂದ್ರೆ ಮೆಕ್ಯಾನಿಕಲ್ ಹುದ್ದೆ ಅದು. ಆ ಒಂದು ಪತ್ರಿಕೆಗೆ ಸಬ್ಜೆಕ್ಟ್ ಕೋಡ್ 612, ಅದಕ್ಕೆ ಸೊ 1 ಕೃಪಾಂಕವನ್ನು ಕೊಟ್ಟಿರುವಂತದ್ದು. ಸೊ ಇನ್ನು 3 ಪತ್ರಿಕೆಗಳ ಉತ್ತರಗಳಲ್ಲಿ ಬದಲಾವಣೆ ಮಾಡಲಾಗಿಲ್ಲ ಅಂತ ಹೇಳಿದ್ದಾರೆ. ಇನ್ನು 3 ಪತ್ರಿಕೆಯಲ್ಲಿ ಬದಲಾವಣೆ ಮಾಡಿಲ್ಲ ಅಂತ. ಸೊ ಇದುವರೆಗೂ ಯಾವೆಲ್ಲ ಇಲಾಖೆಯ ಅಂಡರ್ಲಿ ಬರ್ತಕ್ಕಂಥ ಹುದ್ದೆಗಳ ಬಗ್ಗೆ ನಿಮ್ಗೆ ಹೇಳಿದೆ. ಆಲ್ಮೋಸ್ಟ್ ಇವೆಲ್ಲವನ್ನ ಒಟ್ಟಾರೆಯಾಗಿ ತಗೊಂಡು ಸುಮಾರು KPSC ಅವರು ಇಲಾಖೆಯವರು 22 ಕೃಪಾಂಕವನ್ನು ಅವರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಗ್ರೇಸ್ ಮಾರ್ಕ್ಸ್ ಅನ್ನ ಪ್ರೊವೈಡ್ ಮಾಡಿರುವಂತದ್ದು ಅಂತ. ಇದೆಲ್ಲವೂ ಕೂಡ ಅವ್ರ ಕಡೆಯಿಂದ ತಪ್ಪುಗಳಾದಾಗ ಒಳ್ಳೆ ಬೆಳವಣಿಗೆ ಇದು. ಸೊ ವಿದ್ಯಾರ್ಥಿಗಳನ್ನ ಬಲಿಪಶು ಮಾಡೋದು ಬೇಡ, that means ಅಭ್ಯರ್ಥಿಗಳು ಬಲಿಪಶು ಆಗೋದು ಬೇಡ. ಇಲ್ಲಿ ಸರಿಯಾದ ರೀತಿ ನಿರ್ಧಾರ ಆಗಿದೆ. ಸೊ ಯಾವುದೇ ರೀತಿಯ ಸಮಸ್ಯೆಗಳು ಆಗದಿರತಕ್ಕಂಥ ರೀತಿಯಲ್ಲಿ ಸೊ ಮುಂದೆನೂ ಕೂಡ ಇದೇ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಹಾಗಾಗಿ ತುಂಬಾ ಜನರಿಗೆ ಒಂಚೂರು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಅದನ್ನು ಹೇಳ್ತೀನಿ. I think ಬರೋಬ್ಬರಿ ಕೊಟ್ಟಿರ್ತಕ್ಕಂಥ 22 ಗ್ರೇಸ್ ಮಾರ್ಕ್ಸ್ ಅಂದ್ರೆ ಕೃಪಾಂಕಗಳನ್ನ KPSC ಇಲಾಖೆ ಈಗ ಡಿಕ್ಲೇರ್ ಮಾಡಿದೆ. ಅಂದ್ರೆ ವಿವಿಧ ಬಿ ಗ್ರೂಪ್ ವೃಂದದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗಳಿಗೆ ಕೊಟ್ಟಿರ್ತಕ್ಕಂಥ 22 ಕೃಪಾಂಕ ಅಂಕಗಳು ಇದಾಗಿತ್ತು ಆ ಇಲಾಖೆಯಿಂದ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.